ಸ್ನೇಹಿತರೆ, ಆ, ಇದೇ ಟಿ ಸರ್ಕಲ್ ಮುಂದೆ, I B ಮುಂದೆ ಒಂದು ನಮಗೆ ಆಫೀಸು ಮೊನ್ನೆ ಓಪನ್ ಮಾಡಿದ್ದೀವಿ, ಪೂಜೆ ಮಾಡಿದ್ದೀವಿ ಅಂತ ಪೊಲ್ಯೂಷನ್ ಬೋರ್ಡ್ ಅವರು ಹೇಳಿದ್ರು. ಪೂಜೆನೂ ಕೂಡ ಮಾಡಿದ್ರು ಇಪ್ಪತ್ತನೇ ತಾರೀಕು. ಆದರೆ ಸುಮ್ಮನೆ ಏನೋ ಹೇಳ್ಬಿಟ್ಟಿದ್ದೀವಲ್ಲ ಅಂತ ಹೆಸ್ರಿಗೆ ಮಾತ್ರ ಅವರು ಪೂಜೆ ಮಾಡೋದು. ಆದರೆ ಇಲ್ಲಿವರೆಗೂ ಒಂದು ದಿವಸ ಕೂಡ ಬೀಗ ತೆಗ್ದಿಲ್ಲ. ನಾವು ಡೈಲಿ ಇಲ್ಲೇ ಆರ್ ಎನ್ ಸಿಲೇ ನಮ್ಮ ಅಂಗಡಿ ಇರೋದ್ರಿಂದ ಬಂದು ನೋಡ್ತಾ ಇರ್ತೀವಿ. ಒಂದು ದಿವಸ ಕೂಡ ಇದು ತೆಗ್ದು ನೋಡಲಿಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ಏನೋ ಬಲವಂತ ಮಾಡ್ತಾರೆ ಅಂತ ಮಾಡೋದು ಬಿಟ್ಟು ದಯಮಾಡಿ ನೀವು ನಾವು ಯಾವುದೇ ಗಾಡಿ ಅವತ್ತು ಬಂದು ಹೋದವು, ಅವತ್ತೆಲ್ಲ ಕ್ಲೀನಾಗಿ ಕೆತ್ತಿದ್ವು. ಮಳೆ ಬಿದ್ದಿತ್ತೆ. ಯಾವುದೇ ಗಾಡಿ ಗಿಡಿ ಓಡಾಡಿದಂಥ ಈಗ ಈ ಆಫೀಸ್ ಮುಂದೆ ಮಾರ್ಕು ಇಲ್ಲ. ಈ ಬಂದು ಏನೋ ಗಾಡಿ ಗಿಡಿ ಬಂದರೆ ಮಳೆ ಬಿದ್ದೋದಕ್ಕೆ ರಚ್ಚು ಗಾಡಿಗಳು ಟೈರ್ಗಳಿರೋ ಮಣ್ಣು ಬೀಳ್ತಿದ್ದಲ್ಲಿ ಆ ಮಣ್ಣು ಇಲ್ಲ. ಈ ಎಲೆ ಬಿದ್ದಿದೆ ನೋಡಿ, ಕಸ ಗುಡಿಸಿರೋದು, ಕಸನೂ ಗುಡಿಸಿಲ್ಲ. ಏನೋ ಕಾಟಾಚಾರಕ್ಕೆ ಬರ್ಬೇಕು ಮಾಡಬೇಕು ಅಂತ, ನಮ್ಮ ಬಲವಂತಕ್ಕೆ ಮಾಡಬೇಕು ಅಂತ ಮಾಡಿದ್ರು, ಬಿಟ್ಟರು. ನೋಡಿ, ಆ ಎಲೆ ಎಲ್ಲ ಏನು ಬಿದ್ದಿದೆ. ಅವತ್ತೆಲ್ಲ ಒಂದು ವೀಡಿಯೋ ಬೇಕಂತ ನೋಡ್ಬೋದು. ಇಲ್ಲಿ ಅವತ್ತೆಲ್ಲ ವೀಡಿಯೋದಲ್ಲಿ ಚೆನ್ನಾಗಿತ್ತದೆಲ್ಲ. ಈಗ ಬರ್ತಾ ಇಲ್ಲ ಅನ್ನೋದಕ್ಕೆ ಉದಾಹರಣೆ. ಏನು ಮಾಡೇ ಇಲ್ಲ, ಪೂಜೆ ಮಾಡೋದರಷ್ಟೇ. ದಯಮಾಡಿ ಮಾಲಿನ್ಯ ನಿಯಂತ್ರಣ ಮಂಡಳಿ ದೊಡ್ಡಬಳ್ಳಾಪುರಕ್ಕೆ ಬರಬೇಕು ಅಂತ ಕೇಳ್ಕೊಂತ ಇದ್ದೀವಿ. ರೂಮ್ ಸೆಕೆ ಆಯ್ತು, ಎ ಸಿ ಕೂಡ ಹಾಕೊಂಬಿಟ್ಟವ್ರೆ. ಪೂಜೆ ಮಾಡಿದ್ರೆ ಸಾಲದು, ದಯಮಾಡಿ ಇಲ್ಲಿ ಬಂದು ಕಾರ್ಯನಿರ್ವಹಿಸಬೇಕು.